Madam, ಏನಿದ್ದು ನಿಮ್ಮ ಅವತಾರ?
ವಿಡಿಯೋ ಮಾಡೋಕ್ಕೆ ಡ್ರೆಸ್ ಚೇಂಜ್ ಇದೊಂದು.
ವಿಡಿಯೋ ಮಾಡೋಕೆ ಈ ರೇಂಜ್ಗೂ ರೆಡಿ ಆಗ್ತಾರೆ ನೋಡಿ ಜನ. ನೋಡಿ,
ಅವ್ರು ಕಾಣ್ತಿಲ್ಲ ಅನ್ಸುತ್ತೆ.
ನಾವು ಕಾಣ್ತಿಲ್ವಾ? ಇವಾಗ ಕಾಣ್ತೀವಿ. ಅಪ್ಪ,
ಏನೇನೋ ಟ್ರಯಲ್ ಮಾಡಿದ್ದೀನಿ ಗೊತ್ತಾ?
ಅದೇನೋ ಆಗಿ ಏನೋ ಆಗಿದೆ, ಕಲರ್ ಕಾಣಿಸ್ತಿಲ್ಲ, ಅದಕ್ಕೆ ಕಡಲೆ ಹಿಟ್ಟು ಹಾಕೊಂಡವಳೆ.
ಕಪ್ಪು ಕಲರ್ದು ಹಾಕ್ಲಕ್ಕೆ ಹೋದೆ ಫೇಸ್ ಪ್ಯಾಕ್, ಅದು ಕಪ್ಪು ಬರಲೇ ಇಲ್ಲ. ಕಡ್ಲೈಟ್ ಹಾಕೋಬಿಟ್ಟೆ ಫೈನಲಾಗಿ.
ಹ್ಞೂ ಸರಿ ಸರಿ ಆಯಿತು.
ಬೇಗ ಬೇಗ ಕಡ್ಲೈಟ್ ನಂಗೆ ಆಗಲ್ಲ.
ಬೆಳಗ್ಗೆ ಆರು ಗಂಟೆ ನಲವತ್ತೆಂಟು ನಿಮಿಷ ವಿಡಿಯೋಗೆ ಪ್ರಿಪೇರ್ ಆಗ್ತಾ ಇದ್ದೀವಿ. ಮೇಡಮ್ ಬನ್ನಿ, ಈ ಕಡೆ ಬನ್ನಿ, ಡೈಲಾಗ್ ಹೇಳಿ.
ಹಾಂ ಹರೀಶ್, ನನಗೊಂದು ಡೌಟು.
ಡೈಲಾಗು. ಹಾಂ ಹಾಂ ಹಾಂ
ಹುಡುಗಿರಿಗೆ ಲವರ್ ಇದ್ದರೆ ಬಾಯ್ ಫ್ರೆಂಡ್ ಅಂತ ಹೇಳ್ತಾರೆ, ಅದೇ ಥರ ಹುಡುಗರಿಗೆ ಲವರ್ ಇದ್ದರೆ ಗರ್ಲ್ ಫ್ರೆಂಡ್ ಅಂತ ಹೇಳ್ತಾರೆ.
ಹಾಂ ಹಾಂ
ಈ ಸಿಂಗಲ್ಸಿಗೆ ಏನಂತ ಹೇಳ್ತಾರೆ?
ಕೆ ಎಫ್ ಅಂತ ಹೇಳ್ತಾರೆ.
ಹೌದಾ?
ಹ್ಞೂ, ಮುಂದೆ ತಗೊಳ್ಳೆ, ಡೈಲಾಗ್ ಬರ್ತದ್ಲು.
ಅದೇನೇ ಮರ್ತೋಯ್ತು ರೀ.
ಸ್ಟಾರ್ಟ್.
ಮದ್ವೆಗೂ ಮುಂಚೆ ನೀವು ಪ್ರತಿದಿನ ದೇವಸ್ಥಾನಕ್ಕೆ ಹೋಗ್ತಿದ್ರಿ ತಾನೆ? ಮತ್ತೆ ಇವಾಗ ಯಾಕೆ ಹೋಗ್ತಿಲ್ಲ?
ಇವಾಗ ನೀನು ಸಿಕ್ಕಿದ್ಯಲ್ಲ, ಅದಕ್ಕೆ ದೇವ್ರ ಮೇಲೆ ನಂಬಿಕೆನೇ ಹೊರಟೋಗ್ಬಿಟ್ಟೈತೆ.
ಅದಕ್ಕೆ ಎಲ್ರಿ ದಿಂಬಿಟ್ಟಿದ್ದೆಲ್ಲ ಕೊಡ್ರಿ.
ನಿಜ ಹೇಳಿದ್ರೆ ಹಂಗೆಯ. ಇದು ಇವ್ರ ಚಾನಲ್ ವಿಡಿಯೋ ಇವತ್ತು ಮಾಡಿರೋದು.
ಅಲ್ಲ, ಇಲ್ಲಿ ದಿಂಬಿಟ್ಟಿದ್ದೆ ಪ್ರಾಪರ್ಟಿ ಅದು ಹೊಡಿಯೋಕೆ. ಸೌಟು ಇದ್ರಲ್ಲಿ ಹೊಡೆದ್ರಿ ಮಕ್ಳಿದ್ರೇನು ಲಟನ್ಗೆಲ್ಲಿ ಏಟ್ ಬೀಳುತ್ತೆ.
ಹ್ಞೂ, ಹೊಡಿ ಹೊಡಿ ನೋಡ್ತೀನಿ. ಏಯ್, ಕೆಂಗನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ, ಆ ಶಕ್ತಿ ನಿನಗೀಗಿಲ್ಲ.
ಓ ನೋ, ಇದೆಲ್ಲಿಂದ ಕಲ್ತ್ರಿ? ಎಲ್ಲಿಂದ ಕಲ್ತ್ರಿ?
ನಿಂಗೆ ಡೈಲಾಗ್ ಬರಲ್ಲ ಅಂತೇಳೆ.
ನೀವ್ ಹೇಳ್ಕೊಟ್ರಿ, ನಾನು ಹೇಳ್ತೀನಪ್ಪ.
ಹ್ಞೂ, ಯಾವ್ದು ಹೇಳ್ಕೊಡ್ಲಿ?
ಹೇಳ್ಕೊಡಿ.
ಎ ಫಾರ್ ಆಪಲ್ ಬರುತ್ತಾ?
ಎ ಫಾರ್ ಆಪಲ್ ಅಲ್ಲ ಅಲ್ಲ, ಇವಾಗ ಒಂದು ಹೊಸದು ಸಾಂಗ್ ಬಂದಿತ್ತಲ್ಲ ಅದು.
ಎ ಫಾರ್ ಆಪಲ್ ಅನ್ನು ಪಾಠನೇ ಮರೆತೇ ಹೋಯ್ತು.
ಅಲ್ಲ,
ಅಯ್ಯೋ
ಎ ಫಾರ್ ಆಪಲ್.
ಬಿಡು ಬಿಡು. ನಾಲ್ಕೈದು ಸತಿ ಹೇಳಾದ್ಮೇಲೆ ಯಾವುದು ಸರಿಯಾಗಿರ್ಲಿಲ್ಲ, ಅದಕ್ಕೆ ಫೈನಲ್ ಆಗಿ ತಗೋತೀನಿ ಅಂತ ಹೇಳ್ತಾ ಇದ್ದಾರೆ. ನಿದ್ದೆ ಮೋಡ್ ಬೇರೆ ನೋಡಿ.
ಅವಕಾಶಗಳನ್ನು ಅಲಕ್ಷಿಸಬೇಡ, ಏಕೆಂದರೆ ಕೇವಲ ಅವಕಾಶ
ಕೇವಲ
ಕೆಲವು
ಹಾ
ಅವಕಾಶಗಳನ್ನು ಅಲಕ್ಷಿಸಬೇಡಿ, ಏಕೆಂದರೆ ಕೆಲವು ಅವಕಾಶಗಳು ಜೀವನದಲ್ಲಿ ಒಮ್ಮೆ ಮಾತ್ರ ದೊರೆಯುವುದು. ಎಲ್ಲರ ಜೀವನ ಸುಖಕರವಾಗಿರಲಿ.
ತಗೋಬಿಟ್ರು ತಗೋಬಿಟ್ರು, ಒಂದೇ ಟೇಕಲ್ಲಿ ತಗೊಂಡ್ರು.
ಇಲ್ಲ, ಇನ್ನೊಂದಕ್ಕೆ ಬೇಕು.
ಹೋಯ್ತಾ?
ಹಾ, ಅದು ನನಗೆ ಸ್ಯಾಟಿಸ್ಫೈ ಆಗ್ಬೇಕು ಕವಿತೆ.
ಹಾ
ಅವಕಾಶಗಳನ್ನು ಅಲಕ್ಷಿಸಬೇಡಿ, ಏಕೆಂದರೆ ಕೆಲವು ಅವಕಾಶಗಳು ಜೀವನದಲ್ಲಿ ಒಮ್ಮೆ ಮಾತ್ರ ದೊರೆಯುತ್ತದೆ. ಎಲ್ಲರ ದಿನ ಶುಭವಾಗಲಿ.
ಬಂತಾ?
ಅವಕಾಶಗಳನ್ನು ಅಲಕ್ಷಿಸಬೇಡಿ, ಏಕೆಂದರೆ ಕೆಲವು ಅವಕಾಶಗಳು ಜೀವನದಲ್ಲಿ ಒಮ್ಮೆ ಮಾತ್ರ ದೊರೆಯುತ್ತದೆ. ಎಲ್ಲರ ದಿನ ಶುಭವಾಗಲಿ, ಎಲ್ಲರೂ ಖುಷಿಯಾಗಿರಿ.
ಹ್ಮ್ ಸರಿ, ಫೈನಲಿ ಆರು ಟೇಕ್ ತಗೊಂಡ್ಲು. ಹ್ಞೂ, ಆರು.
ಮೂರು ನಾಲ್ಕು ಅದು ಬಂದಿದ್ರು ಒಂದ್ಸಲ ಅನ್ಸ್ಬೇಕು ಒಳಗೆ.
ಹ್ಞೂ ಹ್ಞೂ ಅನ್ಸುತ್ತೆ ಅನ್ಸುತ್ತೆ. ಹೋಗಿ ರೆಡಿ ಆಗೋಗಿ ವಿಡಿಯೋ ಮಾಡೋಣ.
ಏಕೆಂದರೆ ಆಪಲ್ ತರಲ್ಲ.
ಹಾಂ
Apple apple red red apple ಅಷ್ಟೇ ಗೊತ್ತಿರೋದು.
Apple apple red red apple. ಹ್ಞೂ, ಹೇಳು ಮುಂದೆ. Orange orange yellow yellow orange.
orange yellow yellow orange ಅಷ್ಟೇ ಗೊತ್ತಿರೋದು. ಇದು ನಮ್ಮ ಮ್ಯೂಸಿಕ್ಕು.
ಹ್ಞೂ, ಮ್ಯೂಸಿಕ್.
ಸರಿ, ಟೈಮ್ ಆಯಿತು, ಹೊರಡ್ಬೇಕು ಹೊರಡ್ಬೇಕು.
ಟೈಮ್ ಆಯ್ತಾ? ಬರಬೇಕಲ್ಲ ಕ್ಯಾಬು.
ಬರ್ತೈತೆ ಒಂದು ಐದು ನಿಮಿಷ.
ಸರಿ ಸರಿ ಸರಿ
ಸರಿ ಸರಿ, ಬಾಯ್ ಬಾಯ್.
ಬಾಯ್ ಬಾಯ್.
ಇದೇ ಡ್ರೆಸ್ಸಲ್ಲಿ ಹೋಯ್ತೀನಿ ಇವತ್ತು.
ಇಲ್ಲಿ ಡ್ರೆಸ್ ತೋರಿಸು. ಚೆನ್ನಾಗಿದೆ.
ಚೆನ್ನಾಗೈತಾ?
ಹ್ಞೂ.
ಹಾಂ, ಬರೀ ವಿಡಿಯೋ ಟೈಮಲ್ಲಿ ಹೇಳಿ ಚೆನ್ನಾಗೈತೆ ಅಂತ, ಬೇರೆ ಯಾವ ಟೈಮಲ್ಲೂ ಒಂದಿನನೂ ಹೇಳಲ್ಲ.
ನೋಡಿ, ಇದೇ ತಿಂಡಿ ಅಂತ ಇವಾಗ ಈ ತಿಂಡಿನೇ ತಿನ್ಕೊಂಡು ಹೋಗ್ಬೇಕಂತ.
ನಾನು ಇದನ್ನು ತಿನ್ಕೊಂಡು ಹೋಗ್ತೀನಿ, ನೀವು ಇಲ್ಲಿ ಡ್ರೈ ಫ್ರೂಟ್ಸ್ ಮತ್ತು ಇದು ಇಟ್ಟಿದ್ದೀನಿ, ಕಟ್ ಮಾಡ್ಕೊಂಡು ತಿನ್ನಿ.
ಏ ಈ ತಿಂತೀನಿ, ನೀನೇನು ತಿಂತೀಯ?
ತಿನ್ನಿ ತಿನ್ನಿ, ನಾನು ಇದು ಸಾಕು ಇವಾಗ.
ನೋಡಿ, ಬೆಳಗ್ಗೆ ಇಷ್ಟೊಂದು ಆಕ್ಟಿವಿಟೀಸ್ ಮಾಡಬೇಕಾಗತ್ತೆ.
ಪ್ರತಿದಿನನೂ ಇದೇ ರೂಟೀನು, ಲಿಪ್ಸ್ಟಿಕ್ ಆಗುತ್ತೆ ಆಗಿಲ್ಲ.
ಆಗಿಲ್ಲ. ಈ ಹುಷಾರು. ಹಾಂ,
ಹ್ಞೂ ಸರಿ, ಬಾಯ್ ಬಾಯ್.
ಬಾಯ್ ಬಾಯ್.